Praise Lord. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನೆಲ್ ಅನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ಕರ್ತನ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಸ್ವಾಮಿಯ ಹೆಸರಿನಲ್ಲಿ ನನ್ನ ವಂದನೆಗಳನ್ನು ತಿಳಿಸುವನಾಗಿದ್ದೇನೆ. ಪ್ರತ್ಯೇಕವಾಗಿ ಪ್ರತಿದಿನ ದೇವರ ವಾಕ್ಯನ ಕೇಳುವುದರಲ್ಲಿಯೂ ಕೇಳಿ ಬಲ ಹೊಂದುವುದರಲ್ಲಿಯೂ ನಾವೆಲ್ಲರೂ ದೇವರ ವಾಕ್ಯವನ್ನು ಆಶ್ರಯಿಸಿಕೊಳ್ಳುವುದರಲ್ಲಿಯೂ ದೇವರು ನಮಗೆ ಕೊಟ್ಟ ಕೃಪೆಗಾಗಿ ಸ್ತೋತ್ರ. ನಂತರವಾಗಿ ದೇವರ ವಾಕ್ಯನ ಕೇಳುವುದರಲ್ಲಿ ನೀವು ಸಂತೋಷವಾಗಿ ಕೇಳುತ್ತಿದ್ದೀರಿ ಎಂಬುದಾಗಿ ನಾನು ನೆನೆಸುವನಾಗಿದ್ದೇನೆ. ಯಾಕೆಂದರೆ ದೇವರ ವಾಕ್ಯ ಜೀವವುಳ್ಳದು, ಕೇಳುವಾಗಲೇ ನಮ್ಮೊಳಗಡೆ ಜೀವವನ್ನು ಉಂಟು ಮಾಡುವಂಥದ್ದಾಗಿದೆ. ದೇವರ ವಾಕ್ಯ ಚೈತನ್ಯ ಒಳ್ಳೆಯದು, ನಮ್ಮ ಜೀವಿತವನ್ನು ಅದು ಚೈತನ್ಯವಾಗಿ ಮಾರ್ಪಡಿಸುವಂಥದ್ದಾಗಿದೆ. ಅದರಿಂದ ದೇವರ ವಾಕ್ಯ ನಮಗೆ ಬಲವಾದದ್ದು, ಗುರಾಣಿಯಾದದ್ದು, ಅದು ನಮಗೆ ಬಂಡೆಯು ಕೋಟೆಯೂ ಆಗಿದೆ. ಅದನ್ನು ಕೇಳಿ ನಾವು ಅದರ ಮೇಲೆ ನಮ್ಮ ಜೀವಿತವನ್ನು ಕಟ್ಟುಕೊಳ್ಳೋದಾದರೆ ನಮ್ಮ ಜೀವಿತವೆಲ್ಲ ಆಶೀರ್ವದಿಸಲ್ಪಟ್ಟ ರೀತಿಯಲ್ಲಿ ನಡೆಯಲಿಕ್ಕೆ ಸಾಧ್ಯವಾಗುವಂಥದ್ದಾಗಿದೆ. ಅದರಿಂದ ದೇವರ ವಾಕ್ಯ ಈ ದಿನವೂ ಕೂಡ ನಮ್ಮೊಂದಿಗೆ ಮಾತಾಡಲಿಕ್ಕಾಗಿ ನಮ್ಮ ಕಣ್ಣುಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಪ್ರತಿದಿನ ನಮ್ಮೊಂದಿಗೆ ನೀನು ಮಾತಾಡಿ ನಮ್ಮನ್ನು ಬಲಪಡಿಸಿದಾಗೆ, ಪ್ರತಿದಿನ ನಿನ್ನ ವಾಕ್ಯಗಳು ನಮ್ಮನ್ನು ಧೈರ್ಯಪಡಿಸಿದಾಗೆ, ಈ ದಿನವೂ ಕೂಡ ನಿನ್ನ ವಾಕ್ಯಗಳು ನಮ್ಮನ್ನು ಧೈರ್ಯಪಡಿಸಲಿ. ಏನು ನಮ್ಮ ವಿಷಯದಲ್ಲಿ ನೀನು ಮಾತಾಡಬೇಕೆಂಬುದಾಗಿ ಬಯಸ್ತಿದ್ದೀವಿ, ಯಾವ ವಿಷಯದಲ್ಲಿ ನಮ್ಮೊಂದಿಗೆ ಈ ದಿನ ಆಲೋಚನೆಯನ್ನು ಹೇಳಬೇಕೆಂಬುದಾಗಿ ಬಯಸ್ತಿದ್ದೀವಿ, ಆ ವಿಷಯದಲ್ಲಿ ನಮಗೆ ಆಲೋಚನೆಯನ್ನು ದಯಪಾಲಿಸಿರಿ. ಈ ದಿನದ ವಾಕ್ಯ ಸಂದೇಶ ಭಾಗ ನಮ್ಮನ್ನು ಧೈರ್ಯಪಡಿಸಲಿ, ನಮ್ಮನ್ನು ಕ್ರಮಪಡಿಸಲಿ, ನಮ್ಮನ್ನು ಶುದ್ಧಿಪಡಿಸಲಿ ಸ್ವಾಮಿ. ನಿನ್ನ ವಾಕ್ಯ ನಮಗೆ ಕರ್ತನೆ ಗುರಾಣಿಯಾಗಿದೆ, ನಿನ್ನ ವಾಕ್ಯ ನಮಗೆ ಜೀವವಾಗಿದೆ, ನಿನ್ನ ವಾಕ್ಯ ನಮಗೆ ಧೈರ್ಯವಾಗಿದೆ. ನಿನ್ನ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತಾಡಿ ನಮ್ಮನ್ನು ಬಲಪಡಿಸಿರಿ, ನಮ್ಮನ್ನು ನಡೆಸಿರಿ ಎಂಬುದಾಗಿ ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ದೇವರು ತಾನೇ ಈ ದಿನವೂ ಕೂಡ ನಮ್ಮೊಂದಿಗೆ ಮಾತಾಡಲಿಕ್ಕೆ ಬಯಸುವವನಾಗಿದ್ದಾನೆ. ಪ್ರಿಯರೇ, ದೇವರ ವಾಕ್ಯ ನಮ್ಮೊಂದಿಗೆ ಮಾತಾಡುವಾಗ ನಮ್ಮನ್ನು ನಾವು ಒಪ್ಪಿಸಿಕೊಡೋದಾದರೆ ದೇವರು ಬಲವಾದ ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ಮಾಡುವವನಾಗಿದ್ದಾನೆ. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದರೆ, ದೇವರು ನಿಮ್ಮನ್ನು ತಿಳಿದಿರುವನು ಎಂಬುದಾಗಿರುವ ವಿಷಯದ ಕುರಿತು ನಾವು ಈ ದಿನ ಧ್ಯಾನ ಮಾಡಲಿಕ್ಕಿದ್ದೇವೆ. ದೇವರು ನಿಮ್ಮನ್ನು ನಮ್ಮನ್ನು ತಿಳಿದಿದ್ದಾನೆ. ದೇವರು ನಮ್ಮ ಪ್ರತಿಯೊಬ್ಬರ ಪರಿಸ್ಥಿತಿಗಳನ್ನು ತಿಳಿದು ನಮ್ಮೊಂದಿಗೆ ಮಾತಾಡುವವನಾಗಿದ್ದಾನೆ. ದೇವರು ನಮ್ಮೊಂದಿಗೆ ಮಾತಾಡುವಾಗ ನಮ್ಮನ್ನು ಮರೆತಲ್ಲ, ನಮ್ಮ ಪರಿಸ್ಥಿತಿಗಳು ಗೊತ್ತಿಲ್ಲದೆ ಅಲ್ಲ, ನಮ್ಮನ್ನು ಚೆನ್ನಾಗಿ ತಿಳಿದು ಮಾತಾಡುವ ನಮ್ಮ ದೇವರಾಗಿದ್ದಾನೆ. ಅದರಿಂದಲೇ ನಮ್ಮ ದೇವರು ನಾವು ಸೋತು ಹೋದಾಗ, ನಾವು ನಿರಾಶೆಗೊಂಡಾಗ, ನಾವು ಕಣ್ಣೀರಿನಲ್ಲಿರುವಾಗ ನಮಗೆ ಧೈರ್ಯಪಡಿಸುವ ಮಾತುಗಳನ್ನು ಆತನು ಆಡಿ ನಮ್ಮನ್ನು ಬಲಪಡಿಸಲಿಕ್ಕೆ ಕಾರಣ ಏನಂದರೆ, ದೇವರು ನಮ್ಮನ್ನು ತಿಳಿದಿರುವುದರಿಂದಲೇ, ದೇವರು ನಮ್ಮನ್ನು ಅರ್ಥ ಮಾಡಿಕೊಂಡಿರುವುದರಿಂದಲೇ ನಮ್ಮನ್ನು ಆತನು ಮಾತಾಡಿ ಧೈರ್ಯಪಡಿಸುವನಾಗಿದ್ದಾನೆ. ಅದರಿಂದ ಈ ದಿನದ ವಾಕ್ಯ ಸಂದೇಶದ ವಿಷಯ ಇದಾಗಿದೆ, ದೇವರು ನಿಮ್ಮನ್ನು ತಿಳಿದಿದ್ದಾನೆ ಎಂಬುದಾಗಿರುವ ವಿಷಯದ ಕುರಿತು ನಾವು ಧ್ಯಾನ ಮಾಡಿಕೊಳ್ಳೋಣ. ಅದಕ್ಕೆ ಆಧಾರಿತವಾಗಿ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 19ನೇ ಅಧ್ಯಾಯ ಅದರ 5ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಯೇಸು ಅಲ್ಲಿಗೆ ಬಂದು ಮೇಲಕ್ಕೆ ನೋಡಿ, ಜಕ್ಕಾಯನೇ, ತಟ್ಟನೆ ಇಳಿದು ಬಾ, ನಾನು ಇವತ್ತು ನಿನ್ನ ಮನೆಯಲ್ಲಿ ಇಳುಕೊಳ್ಳಬೇಕು ಎಂದು ಅವನಿಗೆ ಹೇಳಲು ಅವನು ತಟ್ಟನೆ ಇಳಿದು ಬಂದು ಆತನನ್ನು ಸಂತೋಷದಿಂದ ಸೇರಿಸಿಕೊಂಡನು ಎಂಬುದಾಗಿ ಈಗಾಗಲೇ ನಾವು ವಾಕ್ಯದಲ್ಲಿ ಓದಿದ್ದೇವೆ. ಓದಿದ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋದಾದ್ರೆ, ಜಕ್ಕಾಯನನ್ನ ದೇವರು ತಿಳಿದು ಅಲ್ಲಿ ಕರ್ತನಾದ ಯೇಸು ಸ್ವಾಮಿ ಆತನನ್ನ ಕರೆಯೋದನ್ನ ನಾವು ನೋಡ್ತಾ ಇದ್ದೀವಿ. ಆತನು 1ನೇ ವಚನದಿಂದ ನಾವು ನೋಡೋದಾದ್ರೆ, 19ನೇ ಅಧ್ಯಾಯ 1ನೇ ವಚನದಿಂದ, ಆತನು ಯೆರಿಕೋ ಊರನ್ನು ಹೊಕ್ಕಿ ದಾಟಿ ಹೋಗುತ್ತಿದ್ದನು. ಅಲ್ಲಿ ಜಕ್ಕಾಯನೆಂಬ ಹೆಸರುಳ್ಳ ಒಬ್ಬ ಮನುಷ್ಯನಿದ್ದನು. ಅವನು ಸುಂಕದ ಗುತ್ತಿಗೆದಾರನು ಮತ್ತು ಐಶ್ವರ್ಯವಂತನು. ಅವನು ಯೇಸು ಎಂಥವನೆಂದು ನೋಡಲಪೇಕ್ಷಿಸಿದರೂ ತಾನು ಗಿಡ್ಡನಾದದರಿಂದ ಜನರ ಗುಂಪಿನ ನಿಮಿತ್ತ ನೋಡಲಾರದೆ ಹೋದನು. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿ ಎಂಥವನು ಎಂಬುದಾಗಿ ನೋಡ್ಲಿಕ್ಕೆ ಅಪೇಕ್ಷಿಸಿ ಜಕ್ಕಾಯನು ಒಂದು ಆಲದ ಮರದ ಮೇಲೆ ಹತ್ತು ಕೂರುವುದನ್ನ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಜಕ್ಕಾಯನ ಆಸಕ್ತಿಯನ್ನ ಯೇಸು ಸ್ವಾಮಿ ಗೊತ್ತು ಮಾಡ್ಕೊಳ್ತಾ ಇದ್ದಾನೆ. ಆತನು ಯೇಸು ಸ್ವಾಮಿಯನ್ನ ನೋಡ್ಲಿಕ್ಕೆ ಅಪೇಕ್ಷಿಸಿದ ತನ್ನ ಮನಸ್ಸನ್ನ ದೇವರು ಗೊತ್ತು ಮಾಡಿಕೊಂಡು, ನಮ್ಮ ಪ್ರಭುವಾದ ಯೇಸು ಸ್ವಾಮಿ ತನ್ನ ಆಸಕ್ತಿಯನ್ನ ಗೊತ್ತು ಮಾಡಿಕೊಂಡು ಕರೀತಾ ಇದ್ದಾರೆ, ಜಕ್ಕಾಯನೇ, ತಟ್ಟನೆ ಇಳಿದು ಬಾ, ನಾನು ನಿಮ್ಮ ಮನೆಯಲ್ಲಿ ಈ ದಿನ ಇಳುಕೊಳ್ಳಿಕ್ಕಿದ್ದೇನೆ. ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಿಕ್ಕೆ ಬೇಕಾದ ಒಂದು ವಿಷಯ ಏನಂದ್ರೆ, ದೇವರು ನಮ್ಮನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವನಾಗಿದ್ದಾನೆ. ದೇವರು ನಮ್ಮನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳಿಕ್ಕೆ ಶಕ್ತನಾಗಿದ್ದಾನೆ. ಒಂದನೇದಾಗಿ ಜಕ್ಕಾಯನನ್ನ ಹೆಸರಿಟ್ಟು ಅಲ್ಲಿ ಕರೀತಾ ಇದ್ದಾನೆ. ಅಷ್ಟು ಸಾವಿರ ಜನರ ಮಧ್ಯದಲ್ಲಿ ಕೂಡ ಜಕ್ಕಾಯನ ಹೆಸರನ್ನ ನಮ್ಮ ಪ್ರಭುವಾದ ಯೇಸು ಸ್ವಾಮಿ ಗೊತ್ತು ಮಾಡಿಕೊಂಡಿರೋದಾದ್ರೆ ನಿಮ್ಮ ಹೆಸರುಗಳು ಕೂಡ ಕರ್ತನಿಗೆ ಗೊತ್ತು. ನೀವು ಯಾವ ಕಷ್ಟದಲ್ಲಿ, ಯಾವ ಕಣ್ಣೀರಿನಲ್ಲಿ, ಯಾವ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಿದ್ದಾರೆ ಎಂಬುದಾಗಿ ಚೆನ್ನಾಗಿ ನಿಮ್ಮನ್ನು ತಿಳುಕೊಳ್ಳುವ ದೇವರಾಗಿದ್ದಾರೆ ನಮ್ಮ ಪ್ರಭುವಾದ ಯೇಸು ಸ್ವಾಮಿ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಜಕ್ಕಾಯನನ್ನ ತಿಳಿದದ್ದು ಮಾತ್ರ ಅಲ್ಲ, ತನ್ನ ಹೆಸರನ್ನ ಗೊತ್ತು ಮಾಡಿಕೊಂಡದ್ದು ಮಾತ್ರ ಅಲ್ಲ, ತನ್ನ ಮನೆಗೆ ಹೋಗ್ಲಿಕ್ಕೂ ಕೂಡ ದೇವರು ಕರ್ತನಾದ ಯೇಸು ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ, ಬಯಸ್ತಾ ಇದ್ದಾರೆ. ಪ್ರಿಯರೇ, ಈ ದಿನಗಳಲ್ಲಿ ನಿಮ್ಮನ್ನ ತಿಳಿದು ನಿಮ್ಮನ್ನ ಗೊತ್ತು ಮಾಡಿಕೊಂಡಿರುವ ಯೇಸು ಸ್ವಾಮಿ ನೀವು ಬಯಸೋದಾದ್ರೆ, ನೀವು ಕರೆಯೋದಾದ್ರೆ, ನಿಮ್ಮ ಜೀವಿತದಲ್ಲಿ ನೀವು ಆಸಕ್ತರಾಗಿ ಆತನನ್ನು ಅಪೇಕ್ಷಿಸೋದಾದ್ರೆ, ನಿಮ್ಮ ಜೀವಿತವೆಂಬ ಮನೆಗೆ ಬಂದು ನಿಮ್ಮನ್ನು ಆಶೀರ್ವದಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ನಿಮ್ಮನ್ನು ತಿಳಿದಿರುವವರು ಮಾತ್ರ ಅಲ್ಲ, ನಮ್ಮ ಯೇಸು ಸ್ವಾಮಿ ನಿನ್ನ ಹೆಸರು ಆತನಿಗೆ ಗೊತ್ತು. ನಿನ್ನ ಕಷ್ಟ, ನಿನ್ನ ಕಣ್ಣೀರು, ನಿನ್ನ ವೇದನೆ, ನೀನು ಹಾದು ಹೋಗುವ ಪ್ರತಿ ಪರಿಸ್ಥಿತಿ ಕೂಡ ಆತನು ಅರ್ಥ ಮಾಡಿಕೊಂಡು ನಿನ್ನೊಂದಿಗೆ ಒಡನಾಡುವವನಾಗಿದ್ದಾನೆ. ಮುಂದಿನ ಹಂತದಲ್ಲಿ ನಾವು ನೋಡೋದಾದ್ರೆ, ಜಕ್ಕಾಯನ ಮನೆಗೆ ಹೋದಾಗ ಅನೇಕರು ಅದನ್ನ ನೋಡಿ ಗೇಲಿ ಮಾಡ್ತಾ ಇದ್ದಾರೆ. ಯೇಸು ಸ್ವಾಮಿ ಇಂಥವನ ಮನೆಗೂ ಕೂಡ ಹೋಗ್ತಾರೆ, ಇಂಥವರ ಸಹವಾಸವನ್ನ ಯೇಸು ಸ್ವಾಮಿ ಮಾಡ್ತಾರೆ, ಇಂಥವರ ಜೊತೆಯಲ್ಲಿ ಕೂಡ ಯೇಸು ಸ್ವಾಮಿ ಹೋಗ್ತಾರೆ ಎಂಬುದಕ್ಕೆ ಕಾರಣ, ಜನರು ಜಕ್ಕಾಯನನ್ನೆಲ್ಲ ಕಂಡಿದ್ದೇಗೆಂದ್ರೆ ಪಾಪಿ ಎಂಬುದಾಗಿ. 7ನೇ ವಚನವನ್ನು ನಾವು ಓದಿಕೊಳ್ಳೋದಾದ್ರೆ 19ನೇ ಅದೇ 7ನೇ ವಚನ, ಇದನ್ನು ನೋಡಿದವರೆಲ್ಲರೂ ಈತನು ಪಾಪಿಯಾಗಿರುವವನ ಬಳಿಯಲ್ಲಿ ಇಳುಕೊಳ್ಳುವುದಕ್ಕೆ ಹೋಗಿದ್ದಾನೆ ಎಂದು ಗುಣುಗುಟ್ಟಿದರು. ಅಂದ್ರೆ ಜಕ್ಕಾಯನನ್ನ ಜನರೆಲ್ಲ ಪಾಪಿ ಎಂಬುದಾಗಿ ಅವರು ನಿರ್ಣಯಿಸಿದರು. ಯಾಕೆಂದ್ರೆ ಆತನು ಸುಂಕದ ಗುತ್ತಿಗೆದಾರನಾದ್ದರಿಂದ ಹೆಚ್ಚು ಸುಂಕವನ್ನ ಜನರಿಂದ ಕಿತ್ತುಕೊಂಡು ಜನರಿಗೆ ಮೋಸ ಮಾಡಿ ಜನರಿಗೆ ಅನ್ಯಾಯವನ್ನ ಮಾಡಿದ್ರಿಂದ ಜಕ್ಕಾಯನನ್ನ ನೋಡಿದ ಎಲ್ಲಾ ಜನರು ಹೇಳ್ತಾ ಇದ್ರು, ಈತನೊಬ್ಬ ಪಾಪಿ, ಈತನೊಬ್ಬ ಪಾಪವನ್ನ ಮಾಡುವವನು ಎಂಬುದಾಗಿ ಡಿಕ್ಲೇರ್ ಮಾಡಿ ಆತನನ್ನ ಪಾಪಿ ಎಂಬುದಾಗಿ ಭಾವಿಸಿಕೊಂಡ ಅವರ ಆ ಅನುಭವ ಬದಲಾಗುವ ಹಾಗೆ ಯೇಸು ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ, ಅವರ ಮನೆಗೆ ಹೋಗ್ತಾ ಇದ್ದಾರೆ. ಜಕ್ಕಾಯನ ಮನೆಗೆ ಹೋಗಿ ಆತನಲ್ಲಿ ಒಂದು ಬದಲಾವಣೆಯನ್ನು ತರ್ಲಿಕ್ಕಾಗಿ ಯೇಸು ಸ್ವಾಮಿ ಬಯಸ್ತಾ ಇದ್ದಾರೆ. ಜಕ್ಕಾಯನ ಮನೆಗೆ ಯೇಸು ಸ್ವಾಮಿ ಹೋದ ನಂತರ ತನ್ನಲ್ಲಿ ಒಂದು ಮನ ಪರಿವರ್ತನೆ ಉಂಟಾಗ್ತಿದೆ, ತನ್ನಲ್ಲಿ ಒಂದು ಬದಲಾವಣೆ ಉಂಟಾಗ್ತಿದೆ. ಅಂದ್ರೆ 8ನೇ ವಚನ ಓದಿಕೊಳ್ಳೋದಾದ್ರೆ, ಆದರೆ ಜಕ್ಕಾಯನು ನಿಂತುಕೊಂಡು ಸ್ವಾಮಿಗೆ, ಸ್ವಾಮಿ ನೋಡು, ನನ್ನ ಆಸ್ತಿಯಲ್ಲಿ ಅರ್ಧವನ್ನ ಬಡವರಿಗೆ ಕೊಡುತ್ತೇನೆ ಮತ್ತು ನಾನು ಅನ್ಯಾಯವಾಗಿ ಯಾರಿಂದ ಏನಾದರೂ ಎಳೆದುಕೊಂಡಿದ್ದರೆ 4ರಷ್ಟು ಹಿಂದಕ್ಕೆ ಕೊಡುತ್ತೇನೆ ಎಂದು ಹೇಳಿದನು. ಇದನ್ನ ಯೇಸು ಕೇಳಿ, ಇವತ್ತು ಈ ಮನೆಗೆ ರಕ್ಷಣೆ ಆಯಿತು, ಇವನು ಸಹ ಅಬ್ರಹಾಮನ ವಂಶಸ್ಥನಲ್ಲವೇ ಎಂದು ಹೇಳುವುದನ್ನು ನಾವು ನೋಡ್ತೇವೆ. ಮತ್ತೆ ಯೇಸು ಸ್ವಾಮಿಯ ತಾತ್ಪರ್ಯ ಏನು ಅಂತ ನಾವು ಕೊನೆಯ ವಚನದಲ್ಲಿ 10ನೇ ವಚನದಲ್ಲಿ ಓದಿಕೊಳ್ಳೋದಾದ್ರೆ, ಮನುಷ್ಯ ಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು ಎಂದು ಹೇಳಿದನು. ಇಲ್ಲಿ ಯೇಸು ಸ್ವಾಮಿಯ ತಾತ್ಪರ್ಯವನ್ನು ಆತನು ಹೇಳ್ತಾ ಇದ್ದಾನೆ, ಎಲ್ಲ ಒಳ್ಳೆಯದನ್ನ ಹುಡುಕಿ ರಕ್ಷಿಸ್ಲಿಕ್ಕೆ ನಾನು ಬಂದಿಲ್ಲ, ಕೆಟ್ಟು ಹೋಗಿರುವಂಥದ್ದನ್ನ ಹುಡುಕಿ ರಕ್ಷಿಸ್ಲಿಕ್ಕೆ. ಅಂದ್ರೆ ಜನರ ದೃಷ್ಟಿಗೆ ಈ ಜಕ್ಕಾಯನು ಏನಾಗಿದೆ, ಕೆಟ್ಟು ಹೋಗಿದೆ, ಕೆಟ್ಟು ಹೋದಂಥ ಒಂದು ಪಾಪಿ ಎಂಬುದಾಗಿ ಜನರು ಆತನನ್ನ ಡಿಕ್ಲೇರ್ ಮಾಡಿದ್ರು. ಆದ್ರೆ ಅವರ ಮಧ್ಯದಲ್ಲಿ ಜಕ್ಕಾಯನ ಜೀವಿತವು ಕೂಡ ಅಮೂಲ್ಯ, ಆತನು ಕೂಡ ಆಶೀರ್ವದಿಸಲ್ಪಟ್ಟವನು ಎಂಬುದಾಗಿ ಜನರು ಗೊತ್ತು ಮಾಡುವ ರೀತಿಯಲ್ಲಿ ಆತನ ಮನೆಗೆ ಹೋದಾಗ ಜಕ್ಕಾಯನ ಜೀವಿತ ಏನಾಯಿತು, ಆಶೀರ್ವದಿಸಲ್ಪಡ್ತು. ಪ್ರಿಯರೇ, ನಿಮ್ಮ ಜೀವಿತದಲ್ಲೂ ಕೂಡ ನಿಮ್ಮನ್ನು ಅನೇಕರು ನೋಡಿ ನಿಮಗೆ ಒಂದು ಹೆಸರನ್ನು ಇಟ್ಟಿರ್ಬೋದು. ನಿಮ್ಮ ಜೀವಿತದಲ್ಲಿ ನಿಮ್ಮನ್ನು ಕೂಡ ಅಲ್ಲದ ರೀತಿಯಲ್ಲಿ ಗುರುತಿಸ್ತಾ ಇರ್ಬೋದು. ಆದರೆ ನಿಮ್ಮ ಮನೆಯಲ್ಲಿ, ನಿಮ್ಮ ದೇಹವೆಂಬ ಆಲಯದ ಒಳಗಡೆ ಯೇಸು ಸ್ವಾಮಿ ಬರೋದಾದರೆ, ನಿಮ್ಮ ಮನೆಯಲ್ಲಿ ಯೇಸು ಸ್ವಾಮಿಗೆ ನೀವು ಅವಕಾಶ ಕೊಡೋದಾದರೆ, ನಿಮ್ಮನ್ನು ಕೂಡ ಆಶೀರ್ವದಿಸಿ ನಿಮ್ಮನ್ನು ಆಶೀರ್ವಾದ ನಿಧಿ ಎಂಬುದಾಗಿ ಆತನು ಕರೆಯುವನಾಗಿದ್ದಾನೆ. ಅದರಿಂದ ನಿಮ್ಮನ್ನು ನೀವು ಒಪ್ಪಿಸಿಕೊಡೋದಾದರೆ ಆತನು ನಿಮ್ಮ ಜೀವಿತದಲ್ಲೂ ಕೂಡ ಅದ್ಭುತವನ್ನು ಮಾಡಿ ಜಕ್ಕಾಯನನ್ನು ಆಶೀರ್ವದಿಸಿದಂಥ ದೇವರು ನಿಮ್ಮನ್ನು ಕೂಡ ಆಶೀರ್ವದಿಸುವನಾಗಿದ್ದಾನೆ. ಜಕ್ಕಾಯನ ಜೀವಿತದಲ್ಲಿ ಒಂದು ಆಶೀರ್ವಾದ ಕಾಣಲಿಕ್ಕೆ ಆತನ ಆ ಒಂದು ಸಮರ್ಪಣೆ ಕಾರಣವಾಗಿದೆ. ಆತನು ಯೇಸು ಸ್ವಾಮಿಯನ್ನು ನೋಡಬೇಕೆಂಬುದಾಗಿ ತುಂಬ ಕುತೂಹಲದಿಂದ ಬಯಸಿದನು. ಜನರು ಆತನನ್ನು ಅನೇಕ ವಿಧವಾದ ತೀರ್ಪುಗಳಿಂದ ನ್ಯಾಯ ಆತನಿಗೆ ವಿಧಿಸುವಾಗ ಜನರು ಆತನನ್ನು ಪಾಪಿ ಎಂಬುದಾಗಿ, ಅನ್ಯಾಯವಾಗಿ ಆಸ್ತಿಯಲ್ಲೆಲ್ಲ ಗಳಿಸಿಕೊಳ್ಳುವನು, ಸಂಪಾದನೆ ಮಾಡಿಕೊಳ್ಳುವನು ಎಂಬುದಾಗಿ ಹೇಳಿದಾಗಿಯೂ ಆತನು ಯೇಸು ಸ್ವಾಮಿಯನ್ನು ತಿಳಿಲಿಕ್ಕೆ ಅಥವಾ ಯೇಸು ಸ್ವಾಮಿಯನ್ನು ನೋಡಲಿಕ್ಕೆ ಬಯಸಿ ಯೇಸು ಸ್ವಾಮಿಯನ್ನು ಆತನು ನೋಡಿದಾಗ ಯೇಸು ಸ್ವಾಮಿಯನ್ನು ಹುಡುಕಿ ಹೋದಾಗ ಯೇಸು ಸ್ವಾಮಿ ಆತನನ್ನು ತಿಳಿದವನಾಗಿ ಜಕ್ಕಾಯನ ತಟ್ಟನೆ ಇಳಿದು ಬಾ ಎಂಬುದಾಗಿ ಕರೆದದ್ದನ್ನು ನಾವು ನೋಡ್ತೇವೆ. ಈ ಕಾಲಘಟ್ಟಗಳಲ್ಲಿ ಪ್ರಿಯರೇ, ನಮ್ಮ ಅನೇಕ ಸಮಸ್ಯೆಗಳ ಮಧ್ಯದಲ್ಲಿ, ನಮ್ಮ ಪರಿಸ್ಥಿತಿಗಳ ಮಧ್ಯದಲ್ಲಿ ನಾವು ಜನರನ್ನ ಹುಡುಕಿ ಹೋದ್ರೆ ಯಾರು ನಮ್ಮನ್ನು ಅರ್ಥ ಮಾಡಿಕೊಳ್ಳಲ್ಲ. ಒಂದು ವೇಳೆ ನಮ್ಮ ಸಂಬಂಧಿಕರನ್ನ ನಾವು ಹುಡುಕೊಂಡು ಹೋದ್ರೆ ಯಾರು ನಮ್ಮನ್ನು ಅರ್ಥ ಮಾಡಿಕೊಳ್ಳಲ್ಲ. ಜಕಾಯನ ಹಾಗೆ ನಾವು ಯೇಸು ಸ್ವಾಮಿಯನ್ನ ಹುಡುಕಿ ಬರೋದಾದ್ರೆ, ಯೇಸು ಸ್ವಾಮಿಯನ್ನ ನೋಡ್ಲಿಕ್ಕಾಗಿ ನಾವು ಬರೋದಾದ್ರೆ ಯೇಸು ಸ್ವಾಮಿ ನಮ್ಮನ್ನು ತಿಳಿದುಕೊಳ್ಳುತ್ತಾನೆ. ಜಕ್ಕಾಯನನ್ನು ತಿಳಿದು ಜಕ್ಕಾಯನ ತಟ್ಟನೆ ಇಳಿದು ಬಾ ಎಂಬುದಾಗಿ ಹೇಳಿ ತನ್ನ ಮನೆಗೆ ಹೋಗಿ ತನ್ನನ್ನು ಆಶೀರ್ವದಿಸಿದ ದೇವರು ಈಗಲೂ ಜೀವಸ್ವರೂಪನಾದ ದೇವರಾಗಿದ್ದಾನೆ. ನೀವು ಬಯಸೋದಾದರೆ, ಆತನನ್ನು ಹುಡುಕೋದಾದರೆ, ಆತನನ್ನು ತಿಳಿದುಕೊಳ್ಳಿಕ್ಕಾಗಿ ನೀವು ಬಯಸೋದಾದರೆ, ತವಕಿಸೋದಾದರೆ ಖಂಡಿತವಾಗ್ಲೂ ನಿಮ್ಮಲ್ಲಿ ಒಂದು ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಯಾಕೆಂದರೆ ದೇವರು ನಿಮ್ಮನ್ನು ತಿಳಿದಿದ್ದಾನೆ. ದೇವರು ನಿಮ್ಮನ್ನು ತಿಳಿದಿರುವುದರಿಂದಲೇ ನಿಮ್ಮೊಂದಿಗೆ ಮಾತಾಡ್ತಾನೆ. ದೇವರು ನಿಮ್ಮನ್ನು ತಿಳಿದಿರುವುದರಿಂದಲೇ ನಿಮ್ಮ ಕಷ್ಟಗಳನ್ನೆಲ್ಲ ಆತನು ಅರ್ಥ ಮಾಡಿಕೊಳ್ತಾನೆ. ಜನರು ನಿಮಗೆ ಏನೆಲ್ಲ ಹೇಳಿರ್ಬೋದು, ಜನರು ನಿಮಗೆ ಯಾವ ವಿಷಯದಲ್ಲಾದರೂ ನಿಮ್ಮನ್ನು ತೀರ್ಪು ಮಾಡಿರ್ಬೋದು. ಇಲ್ಲಿ ಜಕ್ಕಾಯನ ಜೀವಿತದಲ್ಲಿ ಜನರು ಹೇಳ್ತಿರುವಂಥದ್ದು ಅವನೊಬ್ಬ ಪಾಪಿ ಎಂಬುದಾಗಿ. ಅವನ ಜೀವಿತದಲ್ಲಿ ಎಲ್ಲ ಆಸ್ತಿಯನ್ನು ಕೂಡ ಪಾಪದಿಂದಲೇ ಗಳಿಸಿಕೊಂಡಿದ್ದಾನೆ, ಆತನು ಸಂಪಾದನೆ ಮಾಡಿರೋದಂಥದ್ದೆಲ್ಲ ಅನ್ಯಾಯದಿಂದಲೇ ಮಾಡಿಕೊಂಡಿದ್ದಾನೆ ಅನ್ನೋದು ಜನರ ಒಂದು ತೀರ್ಮಾನ ಆಗಿತ್ತು. ಅದು ನಿಜಾನೇ. ಆದರೂ ಕೂಡ ಆತನನ್ನು ದೇವರು ಬದಲಾಯಿಸ್ಲಿಕ್ಕೂ ಆತನಲ್ಲಿ ಒಂದು ಬದಲಾವಣೆ ಉಂಟಾಗ್ಲಿಕ್ಕೂ ಸಾಧ್ಯ ಇದೆ ಅನ್ನುವಂಥದ್ದನ್ನು ಜನರು ತಿಳ್ಕೊಳ್ಳಿಕ್ಕಾಗಿಲ್ಲ. ಆದರೆ ಯೇಸು ಸ್ವಾಮಿ ಅದನ್ನು ತಿಳಿದುಕೊಂಡ್ರು. ಆತನ ಮನೆಗೆ ಹೋದಾಗ ಆತನಲ್ಲಿ ಒಂದು ಮನಸ್ಸಾಂತರ ಉಂಟಾಯಿತು, ಅವನಲ್ಲಿ ಒಂದು ಮನ ಪರಿವರ್ತನೆ ಉಂಟಾಯಿತು. ತಾನು ಮಾಡ್ತಾ ಇದ್ದದ್ದು ತಪ್ಪು ಎಂಬುದಾಗಿ ಅರ್ಥ ಮಾಡಿಕೊಂಡ, ತಾನೊಬ್ಬ ಪಾಪಿ ಎಂಬುದಾಗಿ ಅರ್ಥ ಮಾಡಿಕೊಂಡ, ತಾನು ಅನ್ಯಾಯವಾಗಿ ಏನೆಲ್ಲ ಸಂಪಾದಿಸುವುದನ್ನೆಲ್ಲವನ್ನ ತಿರುಗಿ ಕೊಟ್ಟ. ಅಷ್ಟು ಮಾತ್ರ ಅಲ್ಲದೆ ತನ್ನ ಆಸ್ತಿಯಲ್ಲಿಯೂ ಕೂಡ ಬಡವರಿಗೆ ಅರ್ಧವನ್ನು ನಾನು ಕೊಡ್ತೇನೆ ಎಂಬುದಾಗಿ ಆತನು ಒಪ್ಪಿಸಿಕೊಟ್ಟದನ್ನು ನಾವು ನೋಡ್ತೇವೆ. ಅನ್ಯಾಯವಾಗಿ ಯಾರಿಂದ ಏನು ಸುಲಿಕಿಕೊಂಡೋ ಅದೆಲ್ಲ ನಾನು ವಾಪಸ್ ಕೊಡ್ತೇನೆ, ಅದೇ ರೀತಿಯಾಗಿ ನನ್ನ ಆಸ್ತಿಯಲ್ಲಿಯೂ ಕೂಡ ಅರ್ಧವನ್ನು ಬಡವರಿಗೆ ಕೊಡ್ತೇನೆ ಎಂಬುದಾಗಿ ಹೇಳೋದನ್ನು ನಾವು ನೋಡ್ತೇವೆ ಪ್ರಿಯರೇ. ಹಾಗಾದರೆ ಒಂದು ವ್ಯಕ್ತಿಯಲ್ಲಿ ಬದಲಾವಣೆ ಆಗ್ಬೇಕಂದ್ರೆ ಯೇಸು ಸ್ವಾಮಿಯ ಸಾನ್ನಿಧ್ಯ ಏನಾಗಬೇಕು? ಅವನಲ್ಲಿ ಬರಬೇಕು. ಆ ಯೇಸು ಸ್ವಾಮಿಯ ಸಾನ್ನಿಧ್ಯ ಅವನಲ್ಲಿ ಬರೋದಾದರೆ ಅವನಲ್ಲಿ ಒಂದು ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಈ ದಿನಗಳಲ್ಲಿ ನಿಮ್ಮ ಜೀವಿತದಲ್ಲಿ ಕೂಡ ಯೇಸು ಸ್ವಾಮಿಯ ಸಾನ್ನಿಧ್ಯವನ್ನು ನೀವು ಅನುಭವಿಸೋದಾದರೆ, ಯೇಸು ಸ್ವಾಮಿ ನಿಮ್ಮ ಹೃದಯ ಎಂಬ ಮನೆಗೆ ಬರೋದಾದರೆ, ನಿಮ್ಮಲ್ಲಿ ಕೂಡ ಏನೆಲ್ಲ ಅನ್ಯಾಯಗಳನ್ನು ನೀವು ಮಾಡ್ತಾ ಇದ್ದೀರೋ, ಏನೆಲ್ಲ ತಪ್ಪಾದ ಕೃತ್ಯಗಳು ನಿಮ್ಮ ಜೀವಿತದಲ್ಲಿ ಇದೆಯೋ, ಏನೆಲ್ಲ ದೇವರಿಗೆ ಇಷ್ಟವಿಲ್ಲದ ಆ ಸ್ವಭಾವಗಳು ನಿಮ್ಮಲ್ಲಿದೆಯೋ ಅದೆಲ್ಲವನ್ನ ದೇವರು ಮಾರ್ಪಡಿಸ್ತಾನೆ. ಜಕ್ಕಾಯನ ಮನೆಗೆ ಹೋದಾಗ ಆತನು ಹೇಳ್ತಾ ಇದ್ದಾನೆ, ನಾನು ಅನ್ಯಾಯವಾಗಿ ಯಾರಿಂದ ಏನಾದರೂ ತೆಗೆದುಕೊಂಡಿರೋದಾದ್ರೆ 4ರಷ್ಟು ಹಿಂದೆ ಕೊಡ್ತೇನೆ ಎಂಬುದಾಗಿ. ಅಂದ್ರೆ ತನ್ನ ಅನ್ಯಾಯವನ್ನ ತಾನು ಅರ್ಥ ಮಾಡಿಕೊಳ್ತಾ ಇದ್ದಾನೆ. ನಾನು ಅನ್ಯಾಯ ಮಾಡಿರುವವನು, ಅನೇಕರಿಗೆ ನಾನು ಮೋಸ ಮಾಡಿದ್ದೇನೆ, ಗೊತ್ತು ಮಾಡಿದ ಸುಖಕ್ಕಿಂತಲೂ ಹೆಚ್ಚಾದ ಸುಂಕವನ್ನ ನಾನು ಅವರಿಂದ ಕಿತ್ತುಕೊಂಡಿದ್ದೇನೆ ಅಥವಾ ಅನ್ಯಾಯವಾಗಿ ತೆಗೆದುಕೊಂಡಿದ್ದೇನೆ ಎಂಬುದಾಗಿ ಆತನು ಒಪ್ಪಿಕೊಳ್ತಾ ಇದ್ದಾನೆ. ಲಂಚ ತೆಗೆದುಕೊಂಡಿದ್ದೇನೆ, ನನ್ನ ಜೀವಿತದಲ್ಲಿ ಹೆಚ್ಚು ನೇಮಿಸಿದ್ದಕ್ಕಿಂತ ಹೆಚ್ಚಾಗಿ ನಾನು ಪಡ್ಕೊಂಡಿದ್ದೇನೆ, ಅನ್ಯಾಯ ಮಾಡಿದ್ದೇನೆ ಅಂತ ಆತನು ಒಪ್ಪಿಕೊಂಡು ತನ್ನನ್ನು ತಾನು ದೇವರ ಮುಂದೆ ಒಪ್ಪಿಸಿಕೊಡ್ತಾ ಇದ್ದಾನೆ. ನಾನು ಅನ್ಯಾಯವಾಗಿ ಯಾರಿಂದ ಏನಾದರೂ ತೆಗೆದುಕೊಂಡಿರೋದಾದರೆ ಅದರಲ್ಲಿ 4ರಷ್ಟು ಹಿಂದಿರುಗಿ ಕೊಡ್ತೇನೆ ಅಂತ ತನ್ನಲ್ಲಿ ಒಂದು ಬದಲಾವಣೆ ಆದದ್ದನ್ನು ನಾವು ನೋಡ್ತೇವೆ. ಪ್ರಿಯರೇ, ದೇವರನ್ನ ಯಾರು ತಿಳಿದುಕೊಳ್ತಾರೋ ಅಥವಾ ದೇವರು ಯಾರನ್ನ ತಿಳಿತಾರೋ ಅವರ ಹೃದಯಕ್ಕೆ ಆತನು ಹೋಗುವಾಗ ಒಂದು ಮಾರ್ಪಾಡು ಉಂಟಾಗ್ತದೆ. ಅಂದರೆ ತನ್ನಲ್ಲಿರುವ ಅನ್ಯಾಯದಲ್ಲಿ ಒಂದು ಬದಲಾವಣೆ ಆಗ್ತದೆ. ತಾನೊಬ್ಬ ಪಾಪಿ ಎಂಬುದಾಗಿ ಅರ್ಥ ಮಾಡ್ಕೊಳ್ತಾನೆ, ತಾನು ಮಾಡುವಂಥ ಕೃತ್ಯಗಳೆಲ್ಲ ತಪ್ಪು ಎಂಬುದಾಗಿ ಅರ್ಥ ಮಾಡ್ಕೊಳ್ತಾನೆ. ಅವನಲ್ಲಿ ಒಂದು ಬದಲಾವಣೆ ಬರ್ತದೆ. ಆತನಲ್ಲಿ ಒಂದು ಬದಲಾವಣೆ ಬರುವಾಗಲೇ ದೇವರ ಆಶೀರ್ವಾದವನ್ನ ಕಾಣಲಿಕ್ಕೆ ಸಾಧ್ಯವಾಗುವಂಥದ್ದು. ಇಲ್ಲಿ ಜಕಾಯನ ಮನೆಗೆ ಯೇಸು ಸ್ವಾಮಿ ಹೋದಾಗ ಆತನಲ್ಲಿ ಒಂದು ಬದಲಾವಣೆ ಆಯಿತು. ಕರ್ತನು ಆತನನ್ನು ಹೇಳ್ತಾ ಇದ್ರೆ, ಈ ದಿನ ಅಥವಾ ಇವನು ಇವತ್ತು ಈ ಮನೆಗೆ ರಕ್ಷಣೆ ಆಯಿತು, ಇವನು ಸಹ ಅಬ್ರಹಾಮನ ವಂಶಸ್ಥನಲ್ಲವೇ ಎಂಬುದಾಗಿ. ಅಂದರೆ ಈ ದಿನ ಇವತ್ತು ಅವನಿಗೆ ರಕ್ಷಣೆ ಆಯಿತು ಎಂಬುದಾಗಿ ಹೇಳ್ತಿದ್ದಾನೆ. ಪಾಪದಿಂದ ಅಥವಾ ತನ್ನ ಸ್ವಭಾವದಿಂದ ಒಂದು ರಕ್ಷಣೆ ಕೊಟ್ಟಿದ್ದಾರೆ. ನಂತರ ಅವರನ್ನು ಆಶೀರ್ವದಿಸಿದ್ದನ್ನು ನಾವು ನೋಡ್ತೀವಿ. ದೇವರು ನಿಮ್ಮನ್ನು ತಿಳಿದಿದ್ದಾನೆ. ನಿಮ್ಮನ್ನು ತಿಳಿದಿರುವ ದೇವರಿಗೆ ನಿಮ್ಮನ್ನು ನೀವು ಒಪ್ಪಿಸಿ ಕೊಡೋದಾದರೆ ನಿಮ್ಮ ಕಷ್ಟ, ನಿಮ್ಮ ಕಣ್ಣೀರು, ನಿಮ್ಮ ವೇದನೆ, ಜನರಿಂದ ಬರುವಂಥ ನಿಂದನೆ, ಅಪಮಾನ ಪ್ರತಿಯೊಂದನ್ನು ಆತನು ತಿಳಿದು ನಿಮ್ಮೊಂದಿಗೆ ಮಾತಾಡಲಿಕ್ಕೂ, ನಿಮ್ಮ ಮನೆಗೆ ಬರಲಿಕ್ಕೂ, ನಿಮ್ಮ ಹೃದಯದಲ್ಲಿ ವಾಸ ಮಾಡಲಿಕ್ಕೂ ಬಯಸ್ತಾ ಇದ್ದಾನೆ. ಜಕಾಯನಾಗೆ ನೀವು ಸ್ವೀಕರಿಸೋದಾದರೆ, ಜಕಾಯನಾಗೆ ಹೃದಯದಲ್ಲಿ ಒಪ್ಪಿಸಿಕೊಡೋದಾದರೆ, ಜಕಾಯನ ಹಾಗೆ ಅನ್ಯಾಯದ ಎಲ್ಲ ಕಾರ್ಯಗಳನ್ನು ಬಿಟ್ಟು ಬಿಡೋದಾದರೆ, ಜಕಾಯನ ಹಾಗೆ ನೀವು ಮನಸಾಂತರ ಹೊಂದೋದಾದರೆ, ಜಕಾಯನಾಗಿ ಒಂದು ಮನ ಪರಿವರ್ತನೆ ಹೊಂದಿಕೊಳ್ಳೋದಾದರೆ, ದೇವರು ಕೊಡಬೇಕಾದ ಆಶೀರ್ವಾದವನ್ನು, ದೇವರು ಮಾಡಬೇಕಾದ ಆಶೀರ್ವಾದವನ್ನು ಖಂಡಿತವಾಗ್ಲೂ ನಿಮ್ಮ ಜೀವಿತದಲ್ಲಿ ಮಾಡ್ತಾನೆ. ಅದರಿಂದ ದೇವರು ನಿಮ್ಮನ್ನು ತಿಳಿದಿದ್ದಾನೆ. ಜಕಾಯನನ್ನು ತಿಳಿದ ದೇವರು ನಿಮ್ಮನ್ನು ಕೂಡ ತಿಳಿದಿದ್ದಾನೆ. ಧೈರ್ಯವಾಗಿರಿ, ದೇವರು ನಿಮ್ಮನ್ನು ತಿಳಿದಿರೋದ್ರಿಂದ ಬೇಕಾದ ಎಲ್ಲ ಕಾರ್ಯಗಳನ್ನು ಆತನು ಮಾಡಿಕೊಡ್ತಾನೆ. ಆದರೆ ದೇವರು ನಿಮ್ಮನ್ನು ತಿಳಿದಿರುವ ಕಾರಣ ನೀವೇನಾಗಬೇಕು? ಬದಲಾಗಬೇಕು. ದೇವರು ನಿಮ್ಮನ್ನು ತಿಳ್ಕೊಳ್ಳುವುದಕ್ಕೆ ಕಾರಣ ಏನಂದರೆ ನಿಮ್ಮಲ್ಲಿ ಒಂದು ಬದಲಾವಣೆ ಬರಬೇಕಂತ. ಅದರಿಂದ ಅನ್ಯಾಯವಾದ ಯಾವುದಾದ್ರೂ ಕಾರ್ಯಗಳು ಹೃದಯದಲ್ಲಿ ಇರೋದಾದರೆ ಅದನ್ನು ಬಿಟ್ಟು ಬಿಡೋಣ. ದೇವರ ಕರಗಳಲ್ಲಿ ಜಕಾಯನಾಗಿ ಸಮರ್ಪಿಸಿಕೊಡೋಣ. ಆತನಿಂದ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರು ವಾಕ್ಯದ ಮೂಲಕ ಆಶೀರ್ವದಿಸಲಿ. ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನ ತಂದೆ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಇದುವರೆಗಳ ಕಾಲ ನೀವು ನಮ್ಮನ್ನು ತಿಳಿದಿದ್ದೀರಿ ಎಂಬುದಾಗಿರುವ ವಿಷಯದ ಕುರಿತು ಮಾತಾಡುವ ಹಾಗೆ ನೀನು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಜಕಾಯನನ್ನ ದೇವರೇ ಅಪ್ಪ ನೀನು ಕರೆದು ಜಕಾಯನ ಮನೆಯಲ್ಲಿ ಹೋಗಿ ಆತನಲ್ಲಿ ಒಂದು ಬದಲಾವಣೆಯನ್ನು ತಂದು ಅವನನ್ನು ಆಶೀರ್ವದಿಸಿದ ಕರ್ತನೆ, ಈಗಲೂ ನನ್ನ ಮನೆಯಲ್ಲಿ ಬಂದು ನನ್ನನ್ನು ಕರ್ತನೆ ಒಂದು ಬದಲಾವಣೆ ಮಾಡಿ ನನ್ನನ್ನು ಕೂಡ ಆಶೀರ್ವದಿಸು. ನೀ ನನ್ನನ್ನು ತಿಳಿದಿದ್ದಿ, ಅದಕ್ಕಾಗಿ ಸ್ತೋತ್ರ. ನನ್ನನ್ನು ಧೈರ್ಯಪಡಿಸು. ನನ್ನಲ್ಲಿರುವ ಎಲ್ಲ ಕೆಟ್ಟ ಸ್ವಭಾವಗಳು, ಅನ್ಯಾಯಗಳು ನನ್ನನ್ನು ಬಿಟ್ಟು ಹೋಗಲಿ. ನಿನ್ನ ಆಶೀರ್ವಾದ ನನ್ನಲ್ಲಿ ನೆಲೆಗೊಳಿಸು ಕರ್ತನೆ. ನಿನ್ನ ಚಿತ್ತದ ಪ್ರಕಾರ ನಡೆದುಕೊಳ್ಳಿಕ್ಕೆ ನನ್ನನ್ನು ಮಾರ್ಗ ನಡೆಸು ಎಂಬುದಾಗಿ ಪ್ರಾರ್ಥಿಸ್ತೇನೆ. ಮುಂದಿರುವ ಸಮಯ, ಜೀವನ ದೇವರೇ ನಿನ್ನ ಕೈಯಲ್ಲಿದೆ. ನೀನೇ ರೂಪಿಸು, ನೀನೇ ಧೈರ್ಯಪಡಿಸು. ನೀ ನನ್ನನ್ನು ತಿಳಿದಿದ್ದಿ, ಅದಕ್ಕಾಗಿ ಸ್ತೋತ್ರ. ತಂದೆ ತಾಯಿಗಳಿಗಿಂತಲೂ ಸಹೋದರರಿಗಿಂತಲೂ ಎಲ್ಲರಿಗಿಂತಲೂ ನೀ ನನ್ನನ್ನು ಅರ್ಥ ಮಾಡಿಕೊಳ್ಳುವ ಕರ್ತನಾಗಿದ್ದಿ, ಅದಕ್ಕಾಗಿ ನಿನಗೆ ಮಹಿಮೆ ಸ್ವಾಮಿ. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ದೇವರ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ನೀವು ಕೇಳಿದಾಗೆ ಅನೇಕರು ಕೇಳುವಾಗೆ ವಾಕ್ಯನ ಅನೇಕರಿಗೆ ಕಳಿಸಿಕೊಡಿ. ನಂತರ ನಿಮಗೆ ಯಾವುದಾದ್ರೂ ಪ್ರಾರ್ಥನಾ ಮನವಿಗಳಿರೋದಾದರೆ ಕೆಳಗೆ ಕೊಟ್ಟಿರುವ ನಂಬರ್ಗೆ ನೀವು ಸಂಪರ್ಕ ಮಾಡಿ, ಅಲ್ಲಿ ನಿಮಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. ನಂತರವಾಗಿ ನಮ್ಮ ಪ್ರತಿದಿನ 7:30ರಿಂದ 8:30 ಗಂಟೆ ನಡೆಯುವ ಗೂಗಲ್ ಮೀಟಿನ ಪ್ರಾರ್ಥನೆಗೆ ಜಾಯಿನ್ ಆಗಬೇಕಾದ್ರೆ ಅದರಲ್ಲಿ ನೀವು ಲಿಂಕನ್ನು ಕೇಳಿಕೊಳ್ಳೋದಾದರೆ ನಾವು ಕಳಿಸಿಕೊಡ್ತೇವೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.